ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಅವ್ಯವಸ್ಥೆಗಳು, ಅವ್ಯವಹಾರಗಳು ಎಷ್ಟರ ಮಟ್ಟಿಗೆ ಉಲ್ಬಣವಾಗಿ ಬೆಳೆದಿದೆ ಅಂತಂದ್ರೆ, ಕಳೆದ 4ನೇ ತಾರೀಕು ಶುಕ್ರವಾರ ಮಾನ್ಯ ಮುಜರಾಯಿ ಸಚಿವರು ಬನಶಂಕರಿ ದೇವಾಲಯಕ್ಕೆ ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಸಚಿವರು ಪ್ರತಿಯೊಂದನ್ನು ಗಮನಿಸಿದ್ರು. ಎಲ್ಲಿ ಅಂದ್ರಲ್ಲಿ ಹಳ್ಳ, ಧೂಳು ಅದನ್ನೆಲ್ಲ ನೋಡಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕಾನೂನು ಪ್ರಕಾರ ಕಪಾಳ ಮೋಕ್ಷ ಮಾಡಿದ್ದಾರೆ. ಅಲ್ರಿ, ನೀವು ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಪುರುಸೊತ್ತಿಲ್ದಂಗೆ ಭ್ರಷ್ಟಾಚಾರ ಮಾಡ್ತಿದ್ದೀರಾ. ಇಲ್ಲೆಲ್ಲ ಒಟ್ಟು ವಾತಾವರಣವನ್ನು ನೋಡಿದ್ರೆ ಬರೀ ಕನ್ಸ್ಟ್ರಕ್ಷನ್ ಮಾಡೋದೇ ನಿಮ್ ಕೆಲ್ಸನಾ? ಯಾರು ನಿಮ್ಗೆ ಇದೆಲ್ಲ ಪರ್ಮಿಷನ್ ಕೊಟ್ಟಿದ್ದು ಅಂತೇಳಿ ಸಮಾಜಕ್ಕೆ ಪೂರಕವಲ್ಲದ ಕಾರ್ಯನಿರ್ವಾಹಕ ಅಧಿಕಾರಿಯನ್ನ ಪ್ರಶ್ನೆ ಕೇಳಿದ್ದಾರೆ. ನಾನು ಕಳೆದ 6 ತಿಂಗಳಿಂದ ಮಾನ್ಯ ಆಯುಕ್ತರಿಗೆ ತಿಳಿಸ್ತಾನೆ ಇದ್ದೀನಿ. ಪಾಪ ಅವ್ರಿಗೆ ಏನೋ ಅನ್ನಿಸ್ತಾನೆ ಇಲ್ಲ. ಅಯ್ಯೋ, ಕಾರ್ಯನಿರ್ವಾಹಕ ಅಧಿಕಾರಿ ಸರಿ ಇಲ್ಲ ಸರ್, ಏನೋ ಚೇಂಜ್ ಮಾಡ್ಬೇಕು, ಚೇಂಜ್ ಮಾಡಬೇಕು ಅಂತಿದ್ದಾರೆ. ಬರೀ ತಪಸ್ಸು ಮಾಡಿದ್ರೆ ಆಗೋದಿಲ್ಲ, ಕಾರ್ಯರೂಪದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಇವರ ಅವ್ಯವಹಾರಗಳು, ಅಪಚಾರಗಳು, ಭ್ರಷ್ಟಾಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಬನಶಂಕರಿ ದೇವಾಲಯದಲ್ಲಿ ಮಾಹಿತಿ ಹಕ್ಕಿನ ಅಧಿನಿಯಮದಲ್ಲಿ ಪತ್ರವನ್ನು ಬರೆದ್ರೆ ಅದಕ್ಕೆ ಉತ್ತರ ಕೊಡೋದಿಲ್ಲ. ಕಾರಣ ಏನು ಅಂದ್ರೆ, ಭ್ರಷ್ಟಾಚಾರದಲ್ಲಿ ಕೃಷ್ಣಪ್ಪನವರು ಯಾರ್ಯಾರನ್ನ ಉಪಯೋಗಿಸ್ಕೊಂಡಿದ್ದಾರೆ, ಯಾವ ಯಾವ ಅವರ ಮೇಲಧಿಕಾರಿಗಳು ಉಪಯೋಗಿಸ್ಕೊಂಡಿದ್ದಾರೆ, ಅವರ ಎಲ್ಲರ ಭ್ರಷ್ಟಾಚಾರವು ಕಣ್ಮುಂದೆ ಬರುತ್ತೆ, ಇಡೀ ಸಮಾಜ ನೋಡುತ್ತೆ ಅನ್ನುವಂತ ಭಯಕ್ಕೆ ಮಾಹಿತಿ ಹಕ್ಕು ಕೊಡೋದಕ್ಕೆ ಭಯ ಬೀಳ್ತಿದ್ದಾರೆ. ADC ಅವರು ಕೊಟ್ರೆ ADC ಅವರು ಆಯುಕ್ತರಿಗೆ ಹೇಳ್ತಾರೆ, ಆಯುಕ್ತರನ್ನ ಕೇಳಿದ್ರೆ ಪತ್ರ ಕೊಡಿ ನೋಡೋಣ ಅಂತ ಹೇಳ್ತಾರೆ. ಅಂದ್ರೆ ಇವ್ರುಗಳಿಗೆಲ್ಲ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಈ ತರ ಕೇಳಿದವರಿಗೆ ಉತ್ತರ ಕೊಡಬೇಕು ಅನ್ನುವಂತ ಪ್ರಾಥಮಿಕ ನಾಲೆಡ್ಜ್ ಕೂಡ ಇಲ್ವಾ ಅಂತ ನನಗೆ ನಾನೇ ಅವಲೋಕನ ಮಾಡ್ಕೊಳ್ತಿದ್ದೀನಿ. ಇದು ಭಾರತದ ಇತಿಹಾಸದಲ್ಲಿ ಒಂದು ಅವಿಸ್ಮರಣೀಯವಾದಂತ ಭ್ರಷ್ಟಾಚಾರಿಗಳ ಕೂಪ ಬನಶಂಕರಿ ದೇವಾಲಯದಲ್ಲಿದೆ. ಕಾರಣ ಏನು ಅಂದ್ರೆ, ಕಳೆದ 4 ವರ್ಷಗಳಿಂದ ಗಮನಿಸ್ತಾ ಇದ್ದೀನಿ, ಪದ್ಮಾ ಅವರು ಮಾಹಿತಿಗಳನ್ನು ಮುಚ್ಚಿಟ್ಟು ಎಷ್ಟೆಲ್ಲ ಭ್ರಷ್ಟಾಚಾರ ಮಾಡ್ತಿದ್ರು, ಮಾನಸಿಕ ಕಿರುಕುಳ ಕೊಟ್ಟು ನೌಕರರಿಗೆ ಅವ್ಯವಸ್ಥೆಗಳು ಮಾಡ್ತಿದ್ರು. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಕೃಷ್ಣಪ್ಪನವರು ಅದಕ್ಕಿಂತ ಇನ್ನೂ ಹೆಚ್ಚು ಭ್ರಷ್ಟಾಚಾರವನ್ನ ಮಾಡ್ತಿದ್ದಾರೆ.
ಯಾರು ಮಾಹಿತಿಯನ್ನ ಕೇಳ್ತಾರೆ, ಕೇಳದವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ದಯವಿಟ್ಟು ಮಾಹಿತಿ ಕೇಳಬೇಡಿ ಸರ್, ನನಗೆ ಭ್ರಷ್ಟಾಚಾರ ಮಾಡೋದು ಬಿಟ್ರೆ ಬೇರೆ ಇನ್ನೇನು ಕೆಲಸನೇ ಇಲ್ಲ ಅಂತ ಬಹಿರಂಗವಾಗಿ ಹೇಳುವಂತ ಸ್ಥಿತಿಗೆ ಮುಜರಾಯಿ ಅಧಿಕಾರಿಗಳು ಬಂದಿದ್ದಾರೆ, ಬನಶಂಕರಿ ದೇವಾಲಯದ ಅಧಿಕಾರಿಗಳು ಬಂದಿದ್ದಾರೆ. ಇದನ್ನ ಮಾನ್ಯ ಆಯುಕ್ತರು ಗಂಭೀರವಾಗಿ ಗಮನಿಸಬೇಕು. ಮುಜರಾಯಿ ಇಲಾಖೆಗೆ ಮುಜುಗರ ಮಾಡುವಂತ ಕೆಲಸ ಮಾಡಬೇಡಿ ಅಂತ ಆಗ್ರಹ ಮಾಡ್ತಾ ಇದ್ದೀನಿ.